ರಾಜ್ಯದಲ್ಲಿ ಇನ್ನೂ ಮುಕ್ತಾಯವಾಗುತ್ತಿಲ್ಲ ಸಿಎಂ ಕುರ್ಚಿ ವಾರ್. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನಡುವೆ ಮತ್ತೊಬ್ಬ ನಾಯಕನ ಹೆಸರು ಕೂಡ ಎಂಟ್ರಿ ಆಗ್ತಾ ಇದೆ. ಪರೋಕ್ಷವಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ಕೂಡ ಹರಿದಾಡ್ತಾ ಇದೆ. ಹಾಗಾದರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಇವರು ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಡುವವರೇ? ಹಾಗಾದರೆ ಇದಕ್ಕೆ ಕಾಂಗ್ರೆಸ್ ಪಕ್ಷ ದಲಿತ ಸಿಎಂ ಅನ್ನು ಕೂಗನ್ನು ಕೇಳಿಸಿಕೊಳ್ಳಬಹುದೇ? ಹಾಗಾದ್ರೆ ಇದಕ್ಕೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಕೂಡ ಗ್ರೀನ್ ಸಿಗ್ನಲ್ ಕೊಡುತ್ತಾರೆ. ಇದರ ಸಂಪೂರ್ಣ ಡೀಟೇಲ್ಸ್ ಎಲ್ಲ ನಾನು ಕೊಡ್ತಾ ಇದ್ದೇನೆ ನೋಡಿ. ಹನುಮಂತ ಬುರ್ಲಿ.
ರಾಜ್ಯದಲ್ಲಿ ಇನ್ನೂ ಮುಕ್ತಾಯವಾಗುತ್ತಿಲ್ಲ ಸಿಎಂ ಕುರ್ಚಿ ವಾರ್. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನಡುವೆ ಮತ್ತೊಬ್ಬ ನಾಯಕನ ಹೆಸರು ಎಂಟ್ರಿ. ಪರೋಕ್ಷವಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರು ಎಂಟ್ರಿ. ಹಾಗಾದ್ರೆ ಖರ್ಗೆ ಅವರು ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಡಬಹುದೇ ಎಂಬುದು ಕೂಡ ಕುತೂಹಲದ ಪ್ರಶ್ನೆ. ಹೌದು, ಈಗಾಗಲೇ ಸಿಎಂ ಕುರ್ಚಿಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ನಡುವೆ ಶೀತಲ ಸಮರ ನಡೆದು ದೆಹಲಿ ಹೈಕಮಾಂಡ್ ಅಂಗಳಕ್ಕೆ ತಲುಪಿದ್ದು ಆಯ್ತು. ಆದ್ರೂ ಕೂಡ ಸಮರ ಅಂತ್ಯ ಕಾಣ್ತಾ ಇಲ್ಲ. ಇಂತಹ ಸಮಯದ ತೆರೆ ಮರೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ರಾಜ್ಯ ರಾಜಕಾರಣಕ್ಕೆ ತರುವ ಪ್ರಯತ್ನ ನಡೆದಿದೆ ಎಂದು ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಹಾಗಾದ್ರೆ ಖರ್ಗೆ ಅವರು ರಾಜ್ಯ ರಾಜಕಾರಣಕ್ಕೆ ಬರುವವರೇ, karnataka ದ ಚುಕ್ಕಾಣಿ ಹಿಡಿಯುವರೇ ಎಂಬುದು ಕುತೂಹಲದ ಪ್ರಶ್ನೆ. ಎಸ್ ಎಂ ಕೃಷ್ಣ ಹಾಗೂ ಧರ್ಮ್ ಸಿಂಗರ್ ಅವಧಿಯಲ್ಲಿ ಖರ್ಗೆ ಅವರಿಗೆ ಮುಖ್ಯಮಂತ್ರಿ ಆಗುವ ಅವಕಾಶ ಇದ್ರೂ ಮುಖ್ಯಮಂತ್ರಿ ಆಗುವ ಲಕ್ ಕೂಡಿ ಬರಲಿಲ್ಲ. ಹೀಗಾಗಿ 1999ರಲ್ಲಿ ಮುಖ್ಯಮಂತ್ರಿ ಆಗುವ ಅವಕಾಶವನ್ನ ಕಳೆದುಕೊಂಡ ಖರ್ಗೆ ಈಗಲೂ ಕೂಡ ಮುಖ್ಯಮಂತ್ರಿ ಕುರ್ಚಿಯ ಆಶಯ ನೋವನ್ನ ಕೂಡ ತೋಡಿಕೊಂಡಿದ್ದಾರೆ. ಈ ಎಲ್ಲಾ ಬೆಳವಣಿಗೆಯನ್ನ ಗಮನಿಸಿದಾಗ ಕಾಂಗ್ರೆಸ್ ಪಕ್ಷ ದಲಿತ ಸಿಎಂ ಕೂಗನ್ನ ಕೇಳಿಸಿಕೊಳ್ಳಬಹುದೇ? ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾದ್ರಾ ಇವರು ಗ್ರೀನ್ ಸಿಗ್ನಲ್ ಕೊಡುವವರೇ? karnataka ದಲ್ಲಿ ಎಂಎಲ್ಎಗಳ ಬಲಾಬಲವೇನು ಎಂಬುದು ಕೂಡ ಕುತೂಹಲವಾಗಿದೆ. ಹಾಗಾದ್ರೆ 2009ರಲ್ಲಿ ರಾಷ್ಟ್ರ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟ ಮಲ್ಲಿಕಾರ್ಜುನ ಖರ್ಗೆ ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಡಲು ಇಣುಕು ನೋಟ ನೋಡಬಹುದೇ? ಇದು ಕೂಡ ಬಿಡಿಸಲಾರದ ಪ್ರಶ್ನೆಯಾಗಿದೆ. ಒಂದು ವೇಳೆ ಖರ್ಗೆ ಅವರು ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಟ್ರೆ ಬಹು ದಿನಗಳಿಂದ ಸಿಎಂ ಕುರ್ಚಿ ಮೇಲೆ ಕಣ್ಣು ಇಟ್ಟಿರುವ ಡಿಕೆ ಶಿವಕುಮಾರ್ ಗತಿ ಏನು? ಜೊತೆಗೆ ಖರ್ಗೆ ಅವರಿಗೆ ಸಿಎಂ ಪಟ್ಟ ಕಟ್ಟಲು ಯಾರ್ಯಾರು ಸಿದ್ಧ? ಇಂತಹ ಸಮಯದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಮುಖ್ಯಮಂತ್ರಿಯ ಗಾದಿಯ ಚಕ್ರ ವ್ಯೂಹವನ್ನ ಭೇದಿಸ್ತಾರಾ ಎಂಬುದನ್ನ ಕೂಡ karnataka ಜನತೆ ಕುತೂಹಲದಿಂದ ನೋಡ್ತಾ ಇದ್ದಾರೆ. ಇಂತಹ ಸಮಯ ಅಂದ್ರೆ ದೆಹಲಿ ಭೇಟಿಯ ಬಳಿಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಡಿಕೆ ಶಿವಕುಮಾರ್ ಹೊರತುಪಡಿಸಿ ಶಾಸಕರ ಸಭೆ ನಡೆಸಿದ ವಿಶೇಷವೇನು? ಹಾಗಾದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪವರ್ ಸೆಂಟರ್ ಆಗ್ತಾರೆ ಎನ್ನುವುದು ಕೂಡ ಕುತೂಹಲವಾಗಿದೆ ಅಷ್ಟೇ.
Hanumantha Burli, bureau report, Satyam TV news Kannada.